ಕನ್ನಡ ಬರುತ್ತಾ?
ಇಲ್ಲ ಇಲ್ಲ ಸರ್.
ಏ, ಕನ್ನಡ ಬರುತ್ತಾ?
ಸ್ವಲ್ಪ ಬರುತ್ತೆ.
ಕನ್ನಡ ಮಾತಾಡು. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಒಂದು 20 ವರ್ಷ ಆಗಿದೆ ಸರ್.
20 ವರ್ಷ ಕನ್ನಡ ಮಾತಾಡಕ್ ಬರಲ್ಲ ನಿಮ್ಗೆ.
ನಿನ್ನ ಹೆಸರೇನು? ಮುರಾಡಿ ಕುಮಾರ್.
ಕನ್ನಡ ಮಾತಾಡ್ಬೇಕು ಇಲ್ಲಿ, ಕನ್ನಡ ಕಲಿಬೇಕು ನೀವು.
Okay okay sir.
ಇಲ್ಲಿ ಬರ್ತೀರಾ, ಬರೀ ರೋಪ್ಗಳಾಗ್ತಾರ ನೀವು ಅಲ್ಲಿ. ಪೆಂಡಿಂಗ್ ಮ್ಯಾಟರ್ಸು ಇಲ್ಲಿ ತುಮಕೂರು ನಮ್ಮ ಮೂರು ತಾಲೂಕುದು ಇವತ್ತು ಪೆಂಡಿಂಗ್ ಮ್ಯಾಟರ್ ತೊಗೊಂಬಂದಿದ್ದೀನಿ. ಅದಕ್ಕೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಬೇಕಲ್ಲ ಅಂತೇಳಿ ರಾತ್ರಿಯೇ ಬಂದ್ಬಿಟ್ಟೆ, ನೋಡೋಣ ಅಂತ. ಈ ಬಸ್ ಸ್ಟ್ಯಾಂಡ್ ಹೆಂಗಿದೆ, ನಮ್ಮ APMC ಹೆಂಗಿದೆ, ಈ ಇದೆಲ್ಲ ಸ್ವಲ್ಪ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ APMCಯಲ್ಲಿ ಏನೇನೂ ಇಲ್ಲ. ಅಲ್ಲಿ ಕಾರ್ಪೊರೇಷನವರು ಪಾರ್ಕಿಂಗ್ ವರ್ಗಾವಣೆ ಮಾಡ್ತಾರೆ ರೈತರಿಗೆ. ಅದೇನೋ 8% ಅಂತ ಹೇಳ್ತಾರೆ. ರೈತರಿಗೆ ಅಲ್ಲಿ ಕಮಿಷನ್ ತೊಗೊಳಕ್ಕೆ ಬರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ನು APMC secretary ವಿಚಿತ್ರವಾಗಿ ಬಿಹೇವ್ ಮಾಡ್ತಾನೆ. ಅಲ್ಲಿ ನಾನು ಹೈಯರ್ ಅಥಾರಿಟಿ ಮಾತಾಡ್ತೀನಿ ಇವತ್ತು. ಆ ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡಿದ್ರಿ ಎಕ್ಸ್ಪೈರಿಗಳು, ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಆ ಡ್ರಗ್ಸು ಏನದು ಪಾನ್ ಪರಾಗ ಏನದು, ಹಾಂ, ಗುಟ್ಕಾ ಐಟಮ್ಸ್ ಎಲ್ಲ ಹಾಕಿದ್ದಾರೆ, ಎಕ್ಸ್ಪೈರಿ ಮಾಡ್ತಾಯಿದ್ದಾರೆ. ಎಲ್ಲೋ ಕಾರ್ಪೊರೇಷನವರು ಸರಿಯಾಗಿ ನೋಡ್ತಾ ಇಲ್ಲ ಅಂತ ಒಂದು ಮನದಟ್ಟಾಗಿದೆ. ಇವತ್ತು ನಾನು ನಮ್ಮ ಕಮಿಷನರ್ ಮಾತಾಡ್ತೀನಿ. ನಾನು ಇಲ್ಲಿ ಆಸ್ಪತ್ರೆ ಇದು ಮೂರನೇ ಸಲ, ನಾನು ಮೂರನೇ ಸಲ ನಾಲ್ಕನೇ ಸಲ ಬಂದಿದ್ದೀನಿ ನಾನು. ಅವತ್ತಿಂದ ಹಂಗೆ ಇದೆ, ಇಂಪ್ರೂವ್ಮೆಂಟ್ ಆಗ್ತಾನೆ ಇಲ್ಲ. ಹೊಸ ಬಿಲ್ಡಿಂಗ್ ಬರ್ತಿದೆ ಅಂತ ಇದ್ದಾರೆ, ಹೊಸ ಬಿಲ್ಡಿಂಗ್ ಏನೋ ಆಗಿದೆ ಅಂತ ಹೇಳ್ತಾರೆ. ಅದು ಯಾವಾಗ ಶಿಫ್ಟ್ ಆಗ್ತದೆ?
ಸರ್, ಅದು ಹೊಸ ಬಿಲ್ಡಿಂಗ್ ಡೆಮಾಲಿಷ್ ಆದ ತಕ್ಷಣ.
ಆಯಿತು, ಶಿಫ್ಟ್ ಯಾವಾಗ ಮಾಡ್ತೀರಿ?
ಕ್ಯಾನ್ಸರ್ ಜನವರಿಯಿಂದ ಶುರು ಆಗುತ್ತೆ ಸರ್. ಮಿಷನ್ಸ್ ಎಲ್ಲ ಬುಕ್ ಆಗಿದ್ದಾವೆ, ಡಿಸೆಂಬರಲ್ಲಿ ಬರ್ತವೆ ಸರ್. ಜನವರಿಯಿಂದ
ಹೊಸದು ಬಂದ್ಮೇಲೆ ನಾನು ಬರ್ತೀನಿ. ಇಲ್ಲಿ ಇಂಪ್ರೂವ್ಮೆಂಟ್ 3 ವರ್ಷದ ಹಂಗೆ ಪ್ರಾಬ್ಲಮ್ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಹೊಸ ಬಿಲ್ಡಿಂಗ್ ಹೋಗ್ತೀವಿ ಅಂತಾರೆ. ಕ್ಲೀನ್ಲಿನೆಸ್ ನಮ್ಮ ಜನನ ಅರ್ಥ ಮಾಡ್ಕೋಬೇಕು. ಅದು ಎಲ್ಲ ತೋರಿಸಿದ್ರೆ ನಮ್ಮ ಡಾಕ್ಟ್ರು ಸರ್ ರಾತ್ರಿ ಉಗ್ದಿದ್ದು ರಾತ್ರಿ ಉಗ್ದಿದ್ದು ಅಂತಾರೆ. ಜನ ಯಾಕೆ ಅಲ್ಲಿ ಬಂದು ಪೇಷಂಟ್ಗಳು ಇದು ಮಾಡೋಕ್ಕೆ ಬರ್ತಾವ್ರು, ಯಾಕೆ ಉಗಿತಾರೆ ನನಗೆ ಬುದ್ಧಿ ಇಲ್ಲ. ಜನ ಬದಲಾಗಬೇಕು, ಅವ್ರ ರೈಟ್ಸನ್ನು ಕೇಳಬೇಕು ಅಂದ್ರೆ ಅವ್ರು ನೆಟ್ಟಗಿರ್ಬೇಕು, ಅವ್ರ ಡ್ಯೂಟಿ ಅವ್ರು ಚೆನ್ನಾಗಿ ಮಾಡಬೇಕು. ಆಮೇಲೆ ಬೇರೆ ನಾವು ಕೇಳ್ಬೋದು. ಇವ್ರು ಡ್ಯೂಟಿ ಚೆನ್ನಾಗಿ ಮಾಡಲ್ಲ ಅಂತ ಏನು ಮಾಡಬೇಕು? ಅಲ್ಲಿ ಬಂದೋ ಜನ ಅಲ್ಲಿ ಯಾಕೆ ಉಗಿತಾರೆ ಗೊತ್ತಿಲ್ಲ. ಆಸ್ಪತ್ರೆ ನಮ್ಮದು, ಅದು ಒಂದು ದೇವಾಲಯ ಇದ್ದಂಗೆ, ಅಲ್ಲಿ ಉಗಿದ್ರೆ ತಪ್ಪಾಗುತ್ತೆ ಅನ್ನೋ ಜ್ಞಾನ ಇಲ್ಲ ನಮಗೆ. ಏನು ಮಾಡೋದು? ಅಲ್ಲಿ ಟಾಯ್ಲೆಟ್ಸ್ಗಳು ಚಾರ್ಜ್ ಮಾಡ್ತೀರಾ?
ಅದು Pay and use, pay and ಸರ್, 2 ರೂಪಾಯಿ, ಒಂದು 5 ರೂಪಾಯಿ.
ಪೇ ಆ್ಯಂಡ್ ಯೂಸ್ ಅಂತಿದೆಯಲ್ಲ, ಎಷ್ಟು ಎಷ್ಟು? ಬೋರ್ಡ್ ಹಾಕ್ಸ್ಬೇಕಲ್ಲ ಅಲ್ಲಿ.
ಒಳಗಡೆ.
ಒಂದು QR ಒಳಗಡೆ ಅವನು ಅವತಾರ ಇರ್ತಾವ, ಅವನು QR code ಹಾಕ್ಸ್ಬೇಕಲ್ಲಿ.
QR code ಹಾಕ್ಸ್ಬಿಡಿ sir.
QR code ಹಾಕ್ಸಿ ಫಸ್ಟು.
ರೂಪಾಯಿ ಇಲ್ಲ ಅಂದ್ರೆ 10 ರೂಪಾಯಿ ಇಟ್ಕೊಂಡ್ಬಿಡಿ.
ಎಸ್ ಮಾ, 10 ರೂಪಾಯಿ ಕೇಳ್ತಾರೆ, 2 ರೂಪಾಯಿ ಅಂತ 10 ರೂಪಾಯಿ ಕೇಳ್ತಾರೆ. QR code ಹಾಕಿ.